Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನೇಂದ್ರ ಬಾಳೆಹಣ್ಣಲ್ಲಿ ಒಂದು ವೀಟ್ ಅಪ್ಪಂ, ಗೋಧಿ ಹಿಟ್ಟಾಕಿ ಒಂದು ಅಪ್ಪಂ ಥರ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ನೇಂದ್ರ ಬಾಳೆಹಣ್ಣು ಸುಮ್ಮನೆ ತಿನ್ನೋ ಬದಲು ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಖುಷಿ ಅನಿಸುತ್ತೆ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ವಾಚ್ ಮಾಡ್ತಾ ಇರುವ ನನ್ನ ಎಲ್ಲ ವ್ಯೂವರ್ಸ್ಗೂ ತುಂಬ thanks ಹೇಳ್ತಾ ಇದ್ದೀನಿ. ಇದು ನೇಂದ್ರ ಬಾಳೆಹಣ್ಣು, ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ಆ ಎರಡು ಬಾಳೆಹಣ್ಣು ಸಿಪ್ಪೆ ತೆಗೀರಿ. ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಯಾಕಂದರೆ ಮಿಕ್ಸಿಗೆ ಜಾರಿಗೆ ಹಾಕ್ಕೊಳ್ಬೇಕು, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಬೇಗ ಆಗುತ್ತೆ, ಭಾಳ ರುಚಿಯಾಗಿರುತ್ತೆ. ಆಮೇಲೆ ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ಆಯಿತಾ? ಗ್ರೈಂಡ್ ಮಾಡಿದಾಗ ಈ ಥರ ಆಗಿರುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ತೆಂಗಿನಕಾಯಿ ತೆಗೆದ್ಬಿಟ್ಟು ಈ ಥರ ಸಣ್ಣ ಸಣ್ಣ ಪೀಸಾಗಿ ಹೆಚ್ಕೊಳ್ಬೇಕು. ಒಂದು ಪಾತ್ರೆಯಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಇದನ್ನು ಚೆನ್ನಾಗಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದೊಂದು ಬ್ರೌನ್ ಕಲರ್ ಈ ಥರ ಬರುತ್ತೆ. ಯಾಕಂದರೆ ಅದ್ರ ಜೊತೆಗೆ ಹಾಕಿದಾಗ ತಿನ್ನುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ ಆ ತೆಂಗಿನಕಾಯಿ ಫ್ರೈ ಆಗಿರೋದು. ಅದಕ್ಕೆ ಅದು ತಣ್ಣಗಾಗಲಿ. ಈಗ ಒಂದು ಬೌಲಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ನಾನು ಗೋಧಿ ಹಿಟ್ಟು ಹಾಕ್ತಿದ್ದೀನಿ. ವೀಟ್ ಅದು, ಅದನ್ನು ಹಾಕ್ಕೊಳ್ಳಿ, ಗೋಧಿ ಹಿಟ್ಟು ಹಾಕ್ತಿದ್ದೀನಿ. ಅದಾದಮೇಲೆ ಗ್ರೈಂಡ್ ಮಾಡಿದ್ವಲ್ಲ ಬನಾನ, ಅದನ್ನು ಹಾಕ್ಕೊಳ್ಬೇಕು. ಅದು ಹಾಕ್ಕೊಂಡ್ಮೇಲೆ ಬೆಲ್ಲ, ಕರಗಿಸಿದಂಥ ಬೆಲ್ಲನ ಹಾಕ್ತಾಯಿದ್ದೀನಿ. ಇದು ಜಾಗರಿ, ಇದು ಮೆಲ್ಟ್ ಮಾಡಿರೋಂಥ ಜಾಗರಿ ಹಾಕ್ತಾಯಿದ್ದೀನಿ. ಸ್ವೀಟಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಅದು ಫಸ್ಟೇ ಎಲ್ಲ ಹಾಕ್ಬಿಡ್ಬೇಡಿ, ಸ್ವಲ್ಪ ಹಾಕಿ. ಅದಾದಮೇಲೆ ಒಂದು ಚಿಟಿಕೆ ಉಪ್ಪು ಹಾಕಿ. ನಾನು ಸಾಧಾರಣ ಹೇಳ್ತೀನಿ, ಯಾವುದೇ ಸ್ವೀಟ್ ಮಾಡಿದ್ರೂ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ರುಚಿನೇ ಬೇರೆ. ಇದು ಏಲಕ್ಕಿ ಪುಡಿ ಇದು. ಮತ್ತು ನಾವು ತೆಂಗಿನಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಆ ತುಪ್ಪ ಸಮೇತನೇ ಹಾಕ್ಕೊಂಬಿಡಿ. ಒಂದೇ ಒಂದು ಸ್ಪೂನ್ ಹಾಕಿದ್ದೆ. ಅದೆಲ್ಲ ಆಗಲಿ, ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈವ್ನಿಂಗ್ ಟೈಮ್ ಮಕ್ಕಳು ಬರುವಾಗ ಈ ಥರ ಏನಾದರೂ ಒಂದು ಸ್ಪೆಷಲ್ ತಿಂಡಿ ಮಾಡಿಡಿ, ಅವರು ಖುಷಿಯಾಗಿ ತಿಂತಾರೆ, ಹೊಟ್ಟೆ ಹಸ್ಕೊಂಬಂದಿರ್ತಾರೆ. ಆಮೇಲೆ ಮನೇಲಿ ಹೊರಗಡೆ ಕೆಲಸ ಮಾಡುವಂಥವ್ರು ಮನೆಗೆ ಸಂಜೆ ಬರುವಾಗ ಈ ಥರ ಸ್ನ್ಯಾಕ್ಸ್ ಮಾಡಿ ಕಾಫಿ ಜೊತೆ ಕೊಟ್ಟರೆ ಅವ್ರಿಗೆ ಖುಷಿ ಅನಿಸುತ್ತೆ ಅದು. ನೋಡಿ, ಅದು ಮಿಕ್ಸ್ ಮಾಡಾದಮೇಲೆ ಈ ಥರ ಪಡ್ಡು ಮಾಡೋ ಪಾತ್ರೆ ಇದೆ ನೋಡಿ, ಅದರಲ್ಲಿ ಹಾಕ್ಕೊಳ್ಳಿ. ಎಲ್ಲದಕ್ಕೂ ಒಂದೊಂದೊಂದು ಡ್ರಾಪ್ ಆಯಿಲ್ ಹಾಕ್ಕೊಂಬಂದ್ಬಿಡಿ. ಆಮೇಲೆ ಇದು ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ. ಬಿಸಿ ಆಗುವಾಗ ಮಾತ್ರ, ಪಾತ್ರೆ ಬಿಸಿ ಆಗುವಾಗ ಫುಲ್ ಫ್ಲೇಮಲ್ಲಿರಲಿ. ಅದಾದಮೇಲೆ ಸಿಮ್ಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಎಲ್ಲ ಸುತ್ತ ಹಾಕ್ಕೊಂಡು ಬಂದುಬಿಟ್ಟು ಅದನ್ನು ಮುಚ್ಚಿಡಿ. ಒಂದು 2 ಮಿನಿಟ್ಸ್ ಸಾಕು ಬೇಯಲಿಕ್ಕೆ. ಗೋಧಿ ಹಿಟ್ಟಲ್ವ ಅದು, ವೀಟಲ್ವ, ಒಂದು 2 ಮಿನಿಟ್ಸ್ ಸಾಕು. ಅದು ಆದ ತಕ್ಷಣ ತೆಗೆದು ನೋಡುವಾಗ ನಮಗೆ ಗೊತ್ತಾಗುತ್ತೆ, ಅದು ಸ್ಪೂನಲ್ಲಿ ತೆಗೆಯುವಾಗ ಎದ್ದೇಳ್ತಾ ಇದೆ ಅಂದರೆ ಆಗಿದೆ ಅಂತ ಅರ್ಥ. ಅದಾದಮೇಲೆ ಅದನ್ನು ಉಲ್ಟಾ ಮಾಡಿ, ಅದನ್ನು ಕೂಡ ಒಂದು 2 ಮಿನಿಟ್ಸ್ ಬೇಯಲಿ. ಅದಾದಮೇಲೆ ತೆಗೆದಿಟ್ಕೊಳ್ಳಿ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನಾವು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ತಿನ್ನಬೇಕು. ತಣ್ಣಗಾದ್ಮೇಲೆ ತಿನ್ನುವಾಗ ಆ ಬಾಳೆಹಣ್ಣು ಆ ಸ್ವಾದ ಮತ್ತು ತೆಂಗಿನಕಾಯಿ ಪೀಸ್ ಸಿಗ್ತಾ ಇರುತ್ತೆ ನೋಡಿ ಬಾಯಿಗೆ, ಅದೆಲ್ಲ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಮತ್ತು ಗೋಧಿ ಹಿಟ್ಟು, ನೇಂದ್ರ ಬಾಳೆಹಣ್ಣು ಎಲ್ಲವೂ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ತುಪ್ಪನೂ ಸೇರಿರುತ್ತೆ, ಅದು ಇನ್ನೂ ಒಳ್ಳೆಯದು. ಚೆನ್ನಾಗಿ ಅನಿಸುತ್ತೆ. ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನೀವು ಮಾಡಿ, ಖಂಡಿತ ಮಾಡಿ. ಮಕ್ಕಳಿಗೆ, ಮನೆಯವ್ರಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಕೊಡಿ. ಖುಷಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.